ನೋಡಿ, dkshivakumar ಎಂತ ಪ್ಲಾನ್ ಮಾಡಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯನವರು ಅಧಿಕಾರ ಹಸ್ತಾಂತರದ ಬಗ್ಗೆ, ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟು ಕೊಡುವ ಬಗ್ಗೆ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಹೇಳಿ dkshivakumarಗೆ ಡೈರೆಕ್ಟ್ ಕೌಂಟರ್ ಕೊಟ್ಟರು ಕೂಡ dkshivakumar ಬಹಳ ಖುಷಿಯಾಗಿದ್ದಾರೆ. ಯಾಕಂದ್ರೆ ಅವರ ತಂತ್ರ ಫಲಿಸಿದೆ. ಹಾಗಾದ್ರೆ dkshivakumar ಮಾಡಿರುವಂತ ತಂತ್ರ ಏನು, ಅವರ ಸ್ಟ್ರಾಟಜಿ ಏನು? ಹಾಗೆ dkshivakumar ಅವರು ಎಲ್ಲೋ ರಾಷ್ಟ್ರೀಯ ವಾಹಿನಿಯಲ್ಲಿ ಕೂತು ಇದ್ದಕ್ಕಿದ್ದ ಹಾಗೆ ಒಂದು ಮೂರ್ನಾಲ್ಕು ಜನರ ನಡುವೆ ಸಿ ಎಂ ಪಟ್ಟ ಬಿಟ್ಟು ಕೊಡುವ ವಿಚಾರದಲ್ಲಿ ಒಂದು ಒಪ್ಪಂದ ಆಗಿದೆ ಅಂತ ಹೇಳಿದ್ಯಾಕೆ? ಸೊ ಇದರ ಮೂಲಕ ಅವರು ಸಾಧಿಸಿದ್ದೇನು? ಸಿದ್ದರಾಮಯ್ಯನವರು ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಹೇಳಿದ್ಯಾಕೆ? ಈ ಕಡೆ ಪರಮೇಶ್ವರ್ ಅವರವರೇ ಒಪ್ಪಂದ ಮಾಡ್ಕೊಳ್ಳೋದಾದ್ರೆ ನಾವ್ಯಾಕಿರ್ಬೇಕು ಅಂತ ಯಾಕೆ ಹೇಳಿದ್ರು? ಅಂತಿಮವಾಗಿ ಈ ಒಪ್ಪಂದದ ಯುದ್ಧದಲ್ಲಿ ಗೆದ್ದವರು ಯಾರು? ಎಸ್, ಈ ಪ್ರಶ್ನೆಗೆ ಉತ್ತರ ಕೊಡುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇದ್ದಕ್ಕಿದ್ದಾಗೆ dkshivakumar ಅವರು ಕಾಂಗ್ರೆಸ್ ಪಕ್ಷದ ಒಳಗೆ ಒಂದು ಬಾಂಬನ್ನ ಸ್ಫೋಟಿಸಿದ್ರು. ಏನಂತ? ಮುಖ್ಯಮಂತ್ರಿ ಪಟ್ಟದ ಅಧಿಕಾರ ಹಸ್ತಾಂತರದ ವಿಚಾರವಾಗಿ ಹೈಕಮಾಂಡ್ ಮಟ್ಟದಲ್ಲಿ ಮೂರ್ನಾಲ್ಕು ಜನರ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ ಹೇಳ್ಬಿಟ್ರು. ಎಲ್ಲಿದ್ರೋ ಸಿದ್ದರಾಮಯ್ಯವರು ಎದ್ನೋ ಬಿದ್ನೋ ಅಂತಲಿ ಓಡ್ ಬಂದು ಇಲ್ಲ, ಆ ರೀತಿ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಅವ್ರು ಹೇಳ್ಬಿಟ್ರು. ಹಾಗಾದ್ರೆ ಯಾವ್ದು ಸತ್ಯ, ಯಾವ್ದು ಸುಳ್ಳು? ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ ಒಪ್ಪಂದ ಆಗಿದೆಯಾ, ಆಗಿಲ್ವಾ? dkshivakumar ಅವರು ಯಾಕೆ ಇದ್ದಕ್ಕಿದ್ದ ಹಾಗೆ ಈ ಕಿಡಿಯನ್ನ ಹೊಚ್ಚಿದ್ರು? ನೋಡಿ, ಸಿದ್ದರಾಮಯ್ಯನವರು ಇಲ್ಲ ಒಪ್ಪಂದ ಆಗಿಲ್ಲ ಅಂದಮೇಲೆ dkshivakumar ಅವ್ರಿಗೆ ಗಾಬರಿ ಆಗ್ಲಿಲ್ಲ, ಬಹಳ ಖುಷಿಯಾಗಿ ನಗ್ನಗ್ತಾ ಹೇಳಿದ್ರು. ಹೌದಾ, ಹಾಗೆ ಹೇಳಿದ್ರ ಬಹಳ ಸಂತೋಷ. ಅವ್ರು ಹಾಗೆ ಹೇಳಿದ್ಮೇಲೆ ಅದೇ ಸರಿ, ಓಕೆ, ಹಾಗೆ ಆಗ್ಲಿ, ನಾನು ನನ್ನ ನಾಯಕ ಅವರೀಗ ಅವ್ರು ಹೇಳಿದ್ದನ್ನ ನಾನು ವಿರೋಧಿಸಲ್ಲ, ಒಪ್ಕೋತೀನಿ ಅನ್ನೋ ಮಾತನ್ನು ಹೇಳ್ಬಿಟ್ರು. ಸಾಲದು ಅಂತೇಳಿ ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶ, ಸ್ವಾಭಿಮಾನಿ ಸಮಾವೇಶ, ಅಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ಸಿದ್ದರಾಮಯ್ಯನವರ ಬೆನ್ನಿಗೆ ಬಂಡೆ ಕಲ್ಲಿನ ಹಾಗಿರ್ತೇನೆ ಅಂತ ಇನ್ನೊಂದ್ಸತಿ ಹಳೆ ಡೈಲಾಗ್ನ ರಿಪೀಟ್ ಬೇರೆ ಮಾಡು. ಆದ್ರೆ ಇವರಿಬ್ರು ಈ ರೀತಿ ಹೌದು ಇಲ್ಲ ಅನ್ಲಿ ಕಿತ್ತಾಡುವಾಗ ಆ ಕಡೆ ಇದ್ದಕ್ಕಿದ್ದ ಹಾಗೆ ಪರಮೇಶ್ವರ್ ಅವರು ಬಂದು ಏನಂದ್ರು, ಇವ್ರಿವರೇ ಒಪ್ಪಂದ ಮಾಡ್ಕೊಳ್ಳೋದಾದ್ರೆ ನಾವ್ಯಾಕಿರ್ಬೇಕು, ನಮಗೆ ಗೊತ್ತಿದ್ದಾಗ ಆ ರೀತಿ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಅವರು ಹೇಳಿದ್ರು. ಇವೆಲ್ಲವೂ dkshivakumar ಅವ್ರಿಗೆ ಬೇಕಿತ್ತು. ಯಾಕಂದ್ರೆ dkshivakumar ಅವರು ಸಿ ನ್ಯಾಷನಲ್ ಚಾನೆಲ್ ಕೂತ್ಕೊಂಡು ಒಪ್ಪಂದ ಆಗಿದೆ ಅಂತ ಸುಮ್ಮನೆ ಹೇಳಿದ್ದಲ್ಲ ಅವರು. ಅದರ ಹಿಂದೆ ಒಂದು ತಂತ್ರಗಾರಿಕೆ ಇತ್ತು. ಏನು ತಂತ್ರಗಾರಿಕೆ? ಸಿ, ಮುಂದೆ ಇವತ್ತಲ್ಲ ನಾಳೆ ಈ ವಿಚಾರ ಬಂದೇ ಬರುತ್ತೆ. ಲೋಕಸಭಾ ಚುನಾವಣೆ ಆಗ್ಲಿ ಅಂತ ಕಾಯ್ತಾ ಇದ್ರು, ಅದಾದ್ಮೇಲೆ by election, Maharashtra Jharkhand election ಅದಾಗ್ಲಿ ಅಂತ ಕಾಯ್ತಾ ಇದ್ರು. ಇನ್ನೇನು ಬಜೆಟ್ ಆಗ್ತಿದ್ದ ಹಾಗೆ ಕೂತ್ಕೋತಾರೆ ಎಲ್ಲ. ಕೂತಾಗ ಅಗೇನ್ ಈ ವಿಚಾರಗಳೆಲ್ಲ ಮುನ್ನೆಲೆಗೆ ಬರುತ್ತೆ. ಈಗ dkshivakumar ಅವರ ಸ್ಟ್ರಾಟಜಿ ಏನಪ್ಪಾ ಅಂದ್ರೆ, ಅವ್ರ ಸ್ಟ್ರಾಟಜಿ ಇಷ್ಟೇ. ಸಿ, ಸಿದ್ದರಾಮಯ್ಯನವರು ಏನಂದ್ರು, ಇಲ್ಲ ಯಾವುದೇ ಒಪ್ಪಂದ ಆಗಿಲ್ಲ ಅಂದ್ರು. ಈ ಕಡೆ ಪರಮೇಶ್ವರ್ ಏನಂದ್ರು, ಅವ್ರವರೇ ಒಪ್ಪಂದ ಮಾಡ್ಕೊಳ್ಳೋದಾದ್ರೆ ನಾವ್ ಯಾಕಿರ್ಬೇಕು ಅಂದ್ರು.
ಅಂತಿಮವಾಗಿ dkshivakumar ಅವ್ರ ಗುರಿ ಏನು? ಸಿದ್ದರಾಮಯ್ಯ ಅವರು ಹೇಳಿದ್ರೆ ನಾನು ಸಿ ಎಂ ಆಗ್ಬೇಕು, ಹಾಗೂ ಅದಕ್ಕೆ ಯಾವುದೇ ದೊಡ್ಡ ಮಟ್ಟದ ವಿರೋಧ ಬರಬಾರ್ದು, ಹೈಕಮಾಂಡ್ ಒಪ್ಪಿದ್ರೇನೆ ಇದು ಸಾಧ್ಯ. ಸೊ ಹೈಕಮಾಂಡ್ ಮಟ್ಟದಲ್ಲೇ ತೀರ್ಮಾನ ಆಗ್ಬೇಕು. ಹೈಕಮಾಂಡ್ ತೀರ್ಮಾನ ಮಾಡಿದ್ದನ್ನ ಇಲ್ಲಿರುವಂತ ರಾಜ್ಯದ ಎಲ್ಲ ಸೀನಿಯರ್ ಲೀಡರ್ಸ್, ಎಂ ಎಲ್ ಎಗಳೆಲ್ಲ ಒಪ್ಕೋಬೇಕು. ಇಷ್ಟ ಆಗ್ಬೇಕು ಅನ್ನೋದು dkshivakumar ಅವರ ಗುರಿ. ಸೊ ಇಷ್ಟ ಆಗ್ಬೇಕು ಅಂದ್ರೆ ಅದಕ್ಕೊಂದು ಒಪ್ಪಂದ ಆಗ್ಬೇಕು. ಎಸ್, dkshivakumar ಅವರಿಗೂ ಗೊತ್ತು ಮುಖ್ಯಮಂತ್ರಿ ಪಟ್ಟವನ್ನ ಇಷ್ಟು ಅವಧಿಯ ನಂತರ ಬಿಟ್ಕೊಡ್ಬೇಕು ಅಂತ ಯಾವುದೇ ಒಪ್ಪಂದ ಆಗಿಲ್ಲ. That's the reality. See, ಆರಂಭದಲ್ಲಿ ನ್ಯೂಸ್ ಬಂತಲ್ಲ, ಎರಡೂವರೆ ವರ್ಷ ಸಿದ್ದರಾಮಯ್ಯ ಅವರು ಸಿ ಎಂ, ಅದಾದ್ಮೇಲೆ ಎರಡೂವರೆ ವರ್ಷ dkshivakumar, no, ಆ ರೀತಿ ಯಾವ ಒಪ್ಪಂದವೂ ಆಗಿಲ್ಲ. ಲೋಕಸಭೆ ಎಲೆಕ್ಷನ್ ಆಗ್ಲಿ ಆಮೇಲೆ ತೀರ್ಮಾನ ಮಾಡಿದ್ದು ಅಂತ ಆಗಿದ್ದು. ನಾ ಈಗಾಗಲೇ ಇದ್ರ ಬಗ್ಗೆ ಒಂದು ಸ್ಟೋರಿ ಕೂಡ ಮಾಡಿದ್ದೀನಿ. ಈಗ dkshivakumar ಅವರು ಈ ತಂತ್ರಗಾರಿಕೆಯನ್ನ ಯಾಕೆ ಹೇಳಿದ್ರು ಅಂದ್ರೆ, ಈಗ ಒಪ್ಪಂದ ಆಗ್ಲಿ ಅಂತ. ಹೌದು, ಸಿದ್ದರಾಮಯ್ಯವರು ಹೇಳಿದಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಆಯ್ತು ಮಾಡಿ. ಈಗ ಮುಂದೆನೂ ಸಿದ್ದರಾಮಯ್ಯವರು ಹಿಂಗೆ ಹೇಳ್ತಾರೆ, ಯಾವುದೇ ಒಪ್ಪಂದ ಆಗಿಲ್ಲ ಅಂತಾರೆ. ಸಿ, ಪರಮೇಶ್ವರ್ ಹೇಳಿದ್ರು ಅವ್ರವ್ರೇ ಒಪ್ಪಂದ ಮಾಡ್ಕೊಳ್ಳೋದಾದ್ರೆ ನಾವ್ಯಾಕಿರ್ಬೇಕು ಅಂತೇಳಿ. ಸೊ ನಾಳೆ ಅವರು ಕೂಡ ವಿರೋಧ ಮಾಡ್ಬೋದು, ಅವ್ರನ್ನೂ ಕೂರಿಸ್ಕೊಳ್ಳಿ, ಎಲ್ಲ ಸೀನಿಯರ್ಸ್ನ ಕೂರಿಸ್ಕೊಳ್ಳಿ, ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳಿ, ಹೈಕಮಾಂಡ್ ತೀರ್ಮಾನ ಒಪ್ಕೋಬೇಕು ಅಂತ ಹೇಳಿ. ಸಿ, ಇವತ್ತಲ್ಲ ನಾಳೆ ಸಿದ್ದರಾಮಯ್ಯವರು ಎರಡೂವರೆ ವರ್ಷದ ನಂತರ, ಮೂರು ವರ್ಷದ ನಂತರ ಇಳಿದ ನಂತರ dkshivakumar ಮುಖ್ಯಮಂತ್ರಿ ಅಂತೇಳಿ ಹೈಕಮಾಂಡೇ ತೀರ್ಮಾನ ಮಾಡಿ ಎಲ್ಲ ಸೀನಿಯರ್ ಲೀಡರ್ಸ್ನ ಒಪ್ಪಿಸಿ ಅನ್ನುವಂಥ ದಾಳವನ್ನು ಉರುಳಿಸಕ್ಕೆ dkshivakumar ready ಮಾಡ್ಕೊಂಡಂತ ಫೌಂಡೇಶನ್ ಇದು. ಸಿದ್ದರಾಮಯ್ಯವರು ಈ ರೀತಿ ಉತ್ತರ ಕೊಡ್ತಾರಲ್ಲಿ ಅವ್ರಿಗೆ ಗೊತ್ತೇ ಗೊತ್ತು. ಸಿದ್ದರಾಮಯ್ಯವರು ಏನಾದ್ರು ಬಂದು ಹೇಳ್ತಾರೆ ಹೌದು ಒಪ್ಪಂದ ಆಗಿದೆ ನಾ ಬಿಟ್ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಯಾವ ಕಾರಣಕ್ಕೂ ಹೇಳಲ್ಲ. ಅದು ಸ್ವಾಭಾವಿಕವಾದ ಪ್ರತಿಕ್ರಿಯೆ. ಆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅಂತ dkshivakumar ಚೆನ್ನಾಗಿ ಗೊತ್ತಿತ್ತು. ಹಾಗೆ ಗೊತ್ತಿದ್ದೇ ಈ ದಾಳವನ್ನು ಉರುಳಿಸಿದ್ರು ಮತ್ತು ಅವ್ರು ಹೇಳದಾಗೆ ಎಲ್ಲವೂ ಕೂಡ ಆಯ್ತು. ನಾಳೆ ಹೈಕಮಾಂಡ್ ಮಟ್ಟದಲ್ಲಿ ಈ ಸಭೆ ಆದಾಗ ಅವರು ಇದನ್ನೇ ಮುಂದಿಟ್ಟು, ನೋಡಿ ಸಿದ್ದರಾಮಯ್ಯವರು ಹೀಗೆ ಹೇಳಿದ್ದಾರೆ, ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಹೇಳಿದ್ದಾರೆ, ಮುಂದೆಯೂ ಕೂಡ ಅಧಿಕಾರ ಹಸ್ತಾಂತರದ ವಿಚಾರ ಬಂದಾಗ ಇದೇ ಮಾತು ಹೇಳ್ತಾರೆ, ಹೀಗಾಗಿ ಈಗ ಒಪ್ಪಂದ ಮಾಡಿ, ಅಧಿಕೃತವಾಗಿ ಒಪ್ಪಂದ ಮಾಡಿ, ಲಿಖಿತವಾಗಿ ಒಪ್ಪಂದ ಮಾಡಿ ಅಂತ ಪಟ್ಟಿಟ್ಕೊಂಡು ಕೂರ್ತಾರೆ. ಇಲ್ಲಾಂದ್ರೆ ನಾನು ಹೋಗ್ತೀನಿ ಅಂತಾರೆ ಅವರು. ಒಂದಿಷ್ಟು ಜನ ಎಂ ಎಲ್ ಎಗಳನ್ನೂ ಒಟ್ಟು ಮಾಡ್ಕೊಂಡಿದ್ದಾರೆ. ಹೀಗಿರುವಾಗ ಇದು ಬಿ ವೈ ವಿಜಯೇಂದ್ರ ಹೇಳಿದಾಗ ಒಂದು ದೊಡ್ಡ ಹೊಡೆದಾಟದ ಮಟ್ಟಕ್ಕೆ ಹೋಗೋದು ನಿಜ. ಅಂದ್ರೆ ಒಂದು ನೀ ಇರ್ಬೇಕು, ಇಲ್ಲ ನಾನಿರ್ಬೇಕು, ನಾನು ಸಿ ಎಂ ಆಗಲ್ಲ ಅಂದ್ರೆ ಇಲ್ಲಿ ಯಾಕೆ ಇರ್ಬೇಕು ಅನ್ನೋ ಲೆವೆಲಿಗೆ ಅವರು ಬರ್ತಾರೆ. ಆ ಕಡೆ ಸಿದ್ದರಾಮಯ್ಯನವರಂತೂ ಯಾವ ಕಾರಣಕ್ಕೂ ಪಟ್ಟನ್ನ ಸಡಿಲಿಸಲ್ಲ. ಸೊ ಅಲ್ಲಿಗೆ ಏನಾಗುತ್ತೆ? ಸಂಘರ್ಷ ಶತಸಿದ್ಧ. ಸೊ dkshivakumar ಅವರ ಪ್ಲಾನ್ ಒಪ್ಪಂದ ಆಗ್ಬೇಕು ಅನ್ನುವ ತಂತ್ರಗಾರಿಕೆಯ ಭಾಗವಾಗಿ ಈ ದಾಳವನ್ನು ಉರುಳಿಸಿ ಅದರಲ್ಲಿ ಈಗ ಭಾಗಶಃ ಯಶಸ್ಸನ್ನ ಕಂಡಿದ್ದಾರೆ. ದೆಹಲಿಯಲ್ಲಿ ಸಭೆ ನಡೆದಾಗ ಗೊತ್ತಾಗುತ್ತೆ ಪೂರ್ಣ ಪ್ರಮಾಣದ ಯಶಸ್ಸು ಸಿಗುತ್ತೋ ಇಲ್ವೋ ಅಂತ. ಅಂದ್ರೆ ರಾಜಕೀಯ ತಂತ್ರಗಾರಿಕೆಯ ಭಾಗವಾಗಿ ಅವರು ಈ ನಡೆಯನ್ನ ಮುಂದಿಟ್ಟಿದ್ದಾರೆ. dkshivakumar ಅವರ ಈ ನಡೆ ಅವರಿಗೆ ಫಲವನ್ನ ಕೊಡಬಹುದೇ? ಮುಂದೆ ಮುಖ್ಯಮಂತ್ರಿ ಆಗುವ ಹಾದಿಯಲ್ಲಿ ಇದು ಮತ್ತಷ್ಟು ಶಕ್ತಿಯನ್ನ ತುಂಬಬಹುದೇ? ಹೈಕಮಾಂಡ್ ಮುಂದೆ ಈ ಪಟ್ಟನ್ನ ಹಾಕಿ ಅವರು ಯಶಸ್ಸನ್ನ ಕಾಣಬಹುದೇ?
ಅಂತಿಮವಾಗಿ dkshivakumar ಅವರ ಬದುಕಿನ ಕನಸು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಅದು ಈಡೇರುತ್ತಾ ಇಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.